ಎಲ್ಲರಿಗೂ ನಮಸ್ಕಾರ, ಮೋಡೋನ್ ಚಾನಲ್ಗೆ ಸುಸ್ವಾಗತ. ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಇಲ್ಲಿ ನಿಮಗೆ ಹೋಲ್ಸೇಲ್ ದರದಲ್ಲಿ ರೇಷ್ಮೆ ಸೀರೆಗಳು ಮತ್ತೆ ಸೂಪರ್ ಆಗಿರುವಂಥ ಆರಿ ವರ್ಕ್ ಬ್ಲೌಸ್, ಗೌನ್ ಸ್ಟಿಚಿಂಗ್ ಎಲ್ಲ ಕೂಡ ಮಾಡಿಕೊಡ್ತಾರೆ. ಬಟೀಕು ಇದೆ ಮತ್ತೆ ರೇಷ್ಮೆ ಸೀರೆನೂ ಇಲ್ಲೇ ಇದೆ. ಸೂಪರ್ ಅಲ್ಲ? ಸೊ 2 in 1 ಅಂಗಡಿ ಇದಾಗಿರುತ್ತೆ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. 250 ರೂಪಾಯಿಂದ 70,000 ರೂಪಾಯಿ ತನಕ, ಗಿಫ್ಟಿಂಗಿಂದ ವೆಡ್ಡಿಂಗ್ ತನಕ ಎಲ್ಲ ಥರದ ರೇಷ್ಮೆ ಸೀರೆಗಳು ಒಂದೇ ಅಂಗಡಿಯಲ್ಲಿ. Super quality, super design, super variety. ಯಾರಿಗಾದ್ರೂ ಈ ಅಂಗಡಿಯಲ್ಲಿರುವಂಥ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಚಿಕ್ಕಪೇಟೆಯಲ್ಲಿರುವಂಥ Rajatha Complex ಅಲ್ಲಿರುವಂತಹ ಫಸ್ಟ್ ಫ್ಲೋರ್ ಮತ್ತು ಗ್ರೌಂಡ್ ಫ್ಲೋರ್ ಅಲ್ಲಿರುವಂತಹ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಆಗಿರುವಂಥ ಈ ಅಂಗಡಿಯಲ್ಲಿ ಯಾವ ಕಲೆಕ್ಷನ್ಸ್ ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಸತಿ ನಾನು 2000 ಇಂದ 3000 ಒಳಗಡೆ ಇರುವಂಥ ಕಲೆಕ್ಷನ್ಸ್ಗಳನ್ನ ತೋರಿಸಿದ್ದೀನಿ. ಬೇಕು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿ ಹೊಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ನಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ದಯವಿಟ್ಟು ನಾನು ಇದು ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಲೆಫ್ಟ್ ಸೈಡ್ ನಮ್ಮ ಶಾಪ್ ಬರ್ತದೆ. ಲೆಫ್ಟ್ ಅಂದ್ರೆ ಒಂದು ಮೂರ್ನಾಲ್ಕು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ನಮ್ಮ ಶಾಪು ನಿಮಗೆ ಬೋರ್ಡೇ ಕಾಣಿಸುತ್ತೆ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆದ್ರೆ ನೇರವಾಗಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾ ಇರ್ತಾರೆ, ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ 50-60 ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. Blouse stitching, aari works, gown stitching ಇದು ಕೂಡ ಇದೆ, ನಮ್ಮಲ್ಲಿ ಸ್ಟಿಚಿಂಗ್ ಕೂಡ ಇದೆ. ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ 2000 ರೂಪಾಯಿಂದ ಒಂದು 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ಇವತ್ತಿನ ತೋರಿಸ್ತೀನಿ, ನೋಡೋಣ. ಫಸ್ಟ್ಗೆ ನಾನು ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಅಂದ್ರೆ ಜಸ್ಟ್ ನಾನು ನಿಮಗೆ ಶಾಂಪಲ್ಗೋಸ್ಕರ ಈ ಪೀಸ್ ತೋರಿಸ್ತಾ ಇದ್ದೀನಿ.
ಹೌದು. ಓಕೆ, ಸೊ ಫ್ರೆಂಡ್ಸ್
ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀವಿ ಅನ್ನೋ ಒಂದು ಉದ್ದೇಶಕ್ಕೆ 500 ರೂಪಾಯಿ ಸ್ಟಾರ್ಟ್ ಆಗುತ್ತೆ madam blouse stitching.
ಕೇಳಿದ್ರಲ್ಲ, aari work, blouse stitching, gown stitching ಎಲ್ಲ ಇಲ್ಲಿ ಮಾಡ್ತಾರೆ. ಪರ್ಫೆಕ್ಟ್ ಆಗಿರುತ್ತೆ, ಬ್ಯೂಟಿಫುಲ್ ಆಗಿ ನಿಮಗೆ ವರ್ಕ್ಸ್ ಮಾಡ್ಕೊಡ್ತಾರೆ. ನಿಮ್ಮ ಓನ್ ಐಡಿಯಾಸು ಅಥವಾ ಪಿಂಟ್ರೆಸ್ಟ್ ಐಡಿಯಾಸು, ಗೂಗಲ್ ಪಿಕ್ಸು ಎಲ್ಲ ಯಾವ್ದು ತೊಗೊಂಬಂದ್ರು ಎಕ್ಸಾಕ್ಟಾಗಿ ಅದೇ ಥರನೇ ನಿಮಗೆ ಮಾಡ್ಕೊಡ್ತಾರೆ. ನಿಮಗೆ ಏನಾದರೂ ಈ ಥರ ಆರಿ ವರ್ಕ್, ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡ್ಕೊಡ್ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್, ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಟಿಶ್ಯೂ ಸಾರಿ. ಇದು ಬಂದು 2300 ರೂಪಾಯಿ madam.
Okay.
Premier quality tissue. ನಾನು ಆಕ್ಚುಲಿ ನಮ್ಮ ಬಿಫೋರ್ ವಿಡಿಯೋಸ್ ಅಲ್ಲೆಲ್ಲ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. 1200, 1300 ರೂಪಾಯಿ ನಮ್ಮಲ್ಲಿ ಟಿಶ್ಯೂ ಸಾರೀಸ್ ಇದೆ.
ಓಕೆ.
1200, 300 ಟಿಶ್ಯೂ ಸಾರೀಸ್ ಇದೆ. ಬಟ್ ಈ ಟಿಶ್ಯೂ ಬಂದು ನಿಮಗೆ ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ 2300 ರೂಪಾಯಿ ಸಿಕ್ಕತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿದೆ.
ಕ್ಲಾಸ್ ವೆರೈಟಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ, ನೋಡಿ, ಖರೀದಿ ಮಾಡಿ. ವೆರೈಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ಹ್ಯಾಪಿಲಿ ತಗೊಂಡೋಗಿ. ನೋಡಿ,
Yes, obviously. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಡಿಫ್ರೆಂಟ್ ಆಗಿ ಬ್ಯೂಟಿಫುಲ್ ಆಗಿದೆ.
ಇದೆಲ್ಲ ಬಂದ್ರೆ ನಿಮಗೆ ₹2300 ಆಗಿರುತ್ತೆ ಮೇಡಮ್.
ಓಕೆ.
ಒಂದೊಂದನ್ನು ಸಖತ್ತಾಗಿದೆ ಸಾರಿ. ಸಾರಿ ಎಲ್ಲ ಬ್ಯೂಟಿಫುಲ್ ವೆರೈಟೀಸ್. ಕಲರ್ಸ್ಗಳಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸು, variety ಆಗಿದೆ ಸಾರೀಸ್. ಇದೆಲ್ಲ ಬಂದ್ರೆ ನಿಮಗೆ ₹2300 ಆಗಿದೆ.
₹2300 ಆಗಿರುತ್ತೆ. ಓಕೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರೀಸ್. ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ವೆರೈಟೀಸ್ ಇದೆ. ಬನ್ನಿ, ನೋಡಿ, ಖರೀದಿ ಮಾಡಿ. ₹2300 ಒಂದು beautiful tissue sari.
Okay, so friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ಕೊಡ್ತೀನಿ ಒಂದು ಬ್ರೊಕೇಡ್ ಸಾರಿ, ಕುಟ್ಟು ಬ್ರೊಕೇಡ್ ಸಾರಿ.
ಓಕೆ.
ರಿಚ್ ಲುಕ್ ಇದೆ, ಸಖತ್ತಾಗಿದೆ. ಇದರ ಬೆಲೆ ಬಂದು ₹2500 madam.
2500.
₹2500 brocade sari, super variety, grand ಆಗಿದೆ, ರಿಚ್ ಆಗಿದೆ. ಇದು ನೀವು ಆರಾಮಾಗಿ ರಿಸೆಪ್ಷನ್ಗೆ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ.
ಹ್ಮ್ ಹ್ಮ್
ಇದರ ಬೆಲೆ ಬಂದು ₹2500 ಆಗಿರುತ್ತೆ. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಸ್ಗಳಂತೂ beautiful colours.
Okay, so friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಫುಲ್ ಗ್ರ್ಯಾಂಡ್ ಆ್ಯಂಡ್ ರಿಚ್ ಆಗಿ ಬರುತ್ತೆ.
ಬಿಗ್ ಬಾರ್ಡರ್ ಇದೆ, ಸ್ಮಾಲ್ ಬಾರ್ಡರ್ ಇದೆ,
ಕ್ವಾಲಿಟಿ ಕೂಡ ಅಷ್ಟೇ ನಿಮಗೆ ಸೂಪರ್ ಆಗಿದೆ.
ಬಿಗ್ ಬಾರ್ಡರ್, ಸ್ಮಾಲ್ ಬಾರ್ಡರ್ ಎಲ್ಲಾ ವೆರೈಟಿ ನಿಮ್ಗೆ ಇದರಲ್ಲಿ ಸಿಕ್ಬಿಡುತ್ತೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ ₹2500.
ಓಕೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ.
₹2500ಗೆ ವರ್ತ್ ಅಲ್ಲ ಸರ್ ಈ ಸೀರೆ?
ಆರಾಮಾಗಿ ತಗೋಬಹುದು. ಬನ್ನಿ, ನೀವು ನೋಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ ವರ್ತ್ ಇದೆಯಾ ಇಲ್ವಾ ಅನ್ನೋದು. ನಮ್ಮ ಕಸ್ಟಮರ್ ಹೇಳಿದ್ರೆ ನನಗೆ ತುಂಬಾ ಖುಷಿ ಆಗತ್ತೆ.
<laughs> ಓಕೆ, ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು ಲಕ್ಷ ಬುಟ್ಟ, ಕುಟ್ಟು ಬುಟ್ಟ.
ಓಕೆ.
ಇದು ಬಂದು ನಿಮಗೆ ₹2600 ಮೇಡಮ್.
2600, ಸೂಪರ್.
₹2600 ಲಕ್ಷ ಬುಟ್ಟ ಸಾರಿ ಕೊಡ್ತಾ ಇದೀನಿ. ಸಖತ್ತಾಗಿದೆ ಐಟಮು, ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು top notch colours.
So friends, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂತಹ ಲಕ್ಷ ಬುಟ್ಟ ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂತಹ ಸೀರೆಗಳಾಗಿರ್ತವೆ. ಇದಲ್ಲದೆ ನಿಮಗೆ ಸ್ಟ್ರೈಪ್ಸು, ಬುಟ್ಟಾಸ್, ಅದು ಇದು ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿಕೊಟ್ಟಿದ್ದಾರೆ.
Types ಬುಟ್ಟ ಎಲ್ಲ ವೆರೈಟಿ ಬಂದ್ಬಿಡುತ್ತೆ. ಕಾಂಟ್ರಾಸ್ಟ್ ಅಂತೂ ಸಖತ್ತಾಗಿದೆ. ಎಲ್ಲ ಎಲ್ಲ ಕುಟ್ಟು ಕಾಂಟ್ರಾಸ್ಟ್.
ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ ಸರ್ ಹೇಳ್ದಂಗೆ.
ಎಲ್ಲ ಕುಟ್ಟು ಕಾಂಟ್ರಾಸ್ಟ್ ಬಂದ್ರೆ ನಿಮಗೆ ₹2600 ಆಗಿರುತ್ತೆ.
2600 ರುಪೀಸ್ಗೆ ಈ ಸೀರೆಗಳು ಬೇಕಾಯಿತು ಕೂಡ ಬಂದು ಪರ್ಚೇಸ್ ಮಾಡಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ₹2800 ಒಂದು ಚೆಕ್ ಸಾರಿ.
ಹ್ಮ್ ಹ್ಮ್
ಸಖತ್ ಸಾರಿ ಮೇಡಮ್, ಸೂಪರ್ ಇದೆ. ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಆಗಿ ಬರುತ್ತೆ.
ಓಕೆ.
ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ₹2600, ಸಾರಿ, ₹2800.
2800.
₹2800.
ಓಕೆ.
ತುಂಬಾ ಚೆನ್ನಾಗಿದೆ ಮೇಡಮ್. ಐಟಮ್ ಅಂತೂ ಕ್ಲಾಸ್ ಆಗಿದೆ.
ಹಾಂ.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಒಂದೊಂದು ಕಲರ್ಸ್ ಅನ್ನು ಕೂಡ ಹೇಗಿದೆ ಅಂತ ನೀವೇ ಅಬ್ಸರ್ವ್ ಮಾಡಿ ಹೇಳಿ. ನೋಡಿ ಹೆಂಗಿದೆ ಸಾರೀಸ್ಗಳು.
ಸೊ ಫ್ರೆಂಡ್ಸ್, ಸೂಪರ್ ಆಗಿರುವಂಥ ಈ ಕಲರ್ಸ್ ಎಲ್ಲ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು.
ಬ್ಯೂಟಿಫುಲ್ ಚೆಕ್ಸ್,
ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಚೆಕ್ಸ್ ಅಲ್ಲೇ ಬರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಚೆಕ್ಸ್ ಸೈಜಲ್ಲಿ ನಿಮಗೆ ಸಿಗುತ್ತೆ.
ಮಸ್ತ್ Sorry. Big border, small border, variety variety selections ಇದೆ. ಇದರಲ್ಲಿ ಸಿಲ್ವರ್ ಬಾರ್ಡ್ರು, ಎಲ್ಲ ಥರ ವೆರೈಟೀಸು ನಿಮ್ಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ ನೋಡಿ. ₹2800. ಮಸ್ತ್ ಐಟಮ್, ಕ್ಲಾಸ್ ಆಗಿದೆ ಸಾರಿ ನೋಡಿ. ಇದು ಬಂದು ₹2800 ಆಗುತ್ತೆ ಮೇಡಮ್.
ಓಕೆ, ಸೊ ಫ್ರೆಂಡ್ಸ್, 2800 ರುಪೀಸ್ಗೆ ಈ ಸೀರೆಗಳು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you.